ವಿದ್ಯಾರ್ಥಿಗಳು ಸಾಧನೆಯ ಮೂಲಕ ಜೀವನವನ್ನು ಸಾಕಾರಗೊಳ್ಳಬೇಕೆಂದು ಅಪರ ಜಿಲ್ಲಾಧಿಕಾರಿ ಮಂಗಳರವರು ತಿಳಿಸಿದರು. ಶನಿವಾರ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ತಾಲೂಕಿನ ಕ್ಯಾಲನೂರು ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನೀಡುವ ಹೃದಯ ಪೌಂಡೇಶನ್ ಬೆಂಗಳೂರು ವತಿಯಿಂದ ಪಿಂಕ್ ರೂಂ ಹಾಗೂ ಕಂಪ್ಯೂಟರ್ ಲ್ಯಾಬ್ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗಾಗಿ ಸೌಲಭ್ಯಗಳನ್ನು ನೀಡಿರುವುದನ್ನು ಸದ್ಬಳಕೆ ಮಾಡಿಕೊಂಡು ಜೀವನದಲ್ಲಿ ಸಾಧನೆ ಮಾಡಬೇಕು. ಹೆಣ್ಣು ಮಕ್ಕಳು ಋತುಮತಿ ಆದ ಸಂದರ್ಭದಲ್ಲಿ ಮುಜುಗರ ಆಗುವುದು ಬೇಡ, ಅದೊಂದು ಸಹಜ ಜೈವಿಕ ಕ್ರಿಯೆಯಾಗಿದ್ದು ಅದನ್ನು ಸಮರ್ಥವಾಗಿ ಎದುರಿಸಬೇಕೆಂದ ಅವರು ಈ ಬಗ್ಗೆ ಆತಂಕ ಪಡುವುದು ಬೇಡ ಎಂದರು. ಕಾರ್ಯಕ್ರಮದಲ್ಲಿ ನೀಡುವ ಹೃದಯ ಫೌಂಡೇಶನ್ನ ಸಂಸ್ಥಾಪಕ ಆಂಟೋನಿ ಸುಜಿತ್, ಸಬಿತಾ ಸುಜಿತ್, ಏಂಜಲ್ ಸುಜಿತ್, ಎಸ್ಡಿಎಂಸಿ ಅಧ್ಯಕ್ಷ ನಾಗಮೂರ್ತಿ ಮುಂತಾದವರು ಹಾಜರಿದ್ದರು.
ಶಾಶ್ವತವಾಗಿರುವಂಥ.
ನೀವು ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ. ನಾಲ್ಕು ಜನ ಇಟ್ಕೊಳ್ಳಿ ಹಂಗೆ.
ಸರ್, ಇಲ್ಲಿ ಮುಂದೆ. So welcome, madam.
Thank you. Welcome, ma'am. ನೀವು
ಸತತಂ ಪ್ರಭುಃ ಪ್ರಭಾಸ್ಕರೋ ಗಿರಿಜಾತೋऽಯಂ ದೀಪೋऽಯಂ ಪ್ರತಿಗೃಹ್ಯತಾम्. असतो मा सद्गमय, तमसो मा ज्योतिर्गमय, ಮೃತ್ಯೋರ್ಮಾಂ ಅಮೃತಂಗಮಯ.
ಈ ದಿನ ಕೆಪಿಎಸ್ ಮಾಧ್ಯಮಿಕ ಶಾಲಾ ಇತಿಹಾಸದಲ್ಲಿ ಸುದಿನ ಎಂದರೆ ತಪ್ಪಾಗಲಾರದು. ಈ ದಿನದ ವಿಶೇಷತೆಗೆ ಕಾರಣರಾದ ಶ್ರೀಯುತ ಡಾಕ್ಟರ್ ಆಂಟೋನಿ
ದ್ವಿತೀಯ ಸ್ಥಾನವನ್ನು ಪಡೆದು ಈ ಒಂದು ತಂಡದಲ್ಲಿ ಮೂವರು ವಿದ್ಯಾರ್ಥಿನಿಯರು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಕುಮಾರಿ ವಿದ್ಯಾಶ್ರೀ, ವಸುಧಶ್ರೀ.
ಜಂಪ್ ರೋಪ್ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಈಗ ವೇದಿಕೆಗೆ ಬರಬೇಕು. ಈ ಒಂದು ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಅನ್ನ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ವೇದಿಕೆಯಲ್ಲಿ.
10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಕರ್ನಾಟಕ ಪಬ್ಲಿಕ್ ಶಾಲೆ, ಕ್ಯಾಲನೂರ್, ಕೋಲಾರ ತಾಲೂಕು ಮತ್ತು ಜಿಲ್ಲೆ. ಮೊದಲಿಗೆ ನಾನು ಇಲ್ಲಿ ಬಂದು ನಿಂತಿರುವ ವಿಷಯ ಏನೆಂದರೆ, ವಿಶ್ರಾಂತಿಯ ಕೊಠಡಿಯ ಬಗ್ಗೆ ಮಾತಾಡುವುದಕ್ಕಾಗಿ. ಈ ವಿಶ್ರಾಂತಿಯ ಕೊಠಡಿ ಬಗ್ಗೆ ನಮ್ಮ ಎಲ್ಲರಿಗೂ ಗೊತ್ತಿರುವ ಹಾಗೆ, ಹೆಣ್ಣು ಮಕ್ಕಳ ಋತುಚಕ್ರದ ಸಮಯದಲ್ಲಿ ಅವರು ಮನೆಗೆ ಹೋಗುವ ಸಂದರ್ಭ ಬರುತ್ತೆ. ಅವರು ಮನೆಯಲ್ಲಿ ಋತುಚಕ್ರದ ಸಮಯದ ಇಲ್ಲೇ ಆದಾಗ ಅವರು ಮನೆಗೆ ಹೋಗದೆ ಇಲ್ಲೇ ವಿಶ್ರಾಂತಿಯ ಕೊಠಡಿಯಲ್ಲಿ ವಿಶ್ರಾಂತಿ ಮಾಡಬಹುದು. ಹೇಗೆಂದರೆ ಇಲ್ಲಿ ಭಾರತೀಯ ಹಾಗೂ ಪಾಶ್ಚಿಮಾತ್ಯ ಹಾಗೂ ಬಾತ್ರೂಮ್ ಶೈಲಿಯ ಬಾತ್ರೂಮ್ಗಳಿವೆ ಹಾಗೂ ಡ್ರೆಸ್ ಚೇಂಜಿಂಗ್ ರೂಮ್ ಇದೆ. ಹಾಗೆ ಕೈ ತೊಳೆಯುವ ಬೇಷನ್ ಇದೆ. ಹಾಗೆ ಕೈ ಒರೆಸಿಕೊಳ್ಳುವ ಬಟ್ಟೆ ಇದೆ. ಹಾಗೆ ನಾವು ಸ್ನಾನ ಮಾಡುವುದಕ್ಕಾಗಿ ಕೂಡ ಒಂದು ಕೊಠಡಿ ಇದೆ. ಹೀಗಾಗಿ ನಮ್ಮ ಶಾಲೆಯ ಹೆಣ್ಣು ಮಕ್ಕಳು ಇಲ್ಲೇ ಉಳಿದುಕೊಂಡು ಸ್ನಾನ ಮಾಡಿಕೊಂಡು ಅವರು ರೆಸ್ಟ್ ತಗೊಳ್ಳಬಹುದು. ಹಾಗೆ ಇಲ್ಲಿ ಒಂದು ಮಲಗಿಕೊಳ್ಳೋದಕ್ಕೆ ಒಂದು ಬೆಡ್ ಕೂಡ ಇದೆ. ನಮಗೆ ಒಬ್ಬರೇ ಇದ್ದಾಗ ಅಲೋನ್ ಫೀಲ್ ಆಗಬಾರ್ದು ಅಂದ್ಬಿಟ್ಟು ಬುಕ್ಸ್ ಮತ್ತೆ ನ್ಯೂಸ್ ಪೇಪರ್ ಕೂಡ ಇಡಲಾಗಿದೆ. ಅದನ್ನು ನಾವು ಓದ್ಕೊಳ್ಬಹುದು. ಹಾಗೆ ನಮಗೆ ಸ್ವಲ್ಪ ಪೇನ್ ರಿಲೀಫ್ ಆದಾಗ ನಾವು ನ್ಯೂಸ್ ಪೇಪರ್ ಎಲ್ಲ ಬುಕ್ಸ್ ಓದ್ಬೋದು. ನಮಗೆ ಫುಲ್ ಫೀಲ್ ಆದಾಗ, ಆರಾಮ್ ಫೀಲ್ ಆದಾಗ ನಾವು ಕ್ಲಾಸ್ ರೂಮ್ ಹೋಗಿ ಪಾಠವನ್ನು ಕೂಡ ಕೇಳ್ಬೋದು. ಆಗ ನಮಗೆ ಕ್ಲಾಸ್ ಮಿಸ್ ಕೂಡ ಆಗೋದಿಲ್ಲ, ಮನೆಗೂ ಕೂಡ ಹೋಗೋದಿಲ್ಲ. ಹಾಗೆ ತಂದೆ ತಾಯಿಗಳು ಕೂಡ ಧೈರ್ಯ ಇರುತ್ತೆ, ನಮ್ಮ ಮಗಳು ಅಲ್ಲಿ ಸೇಫ್ ಆಗಿದ್ದಾಳೆ, ಅಲ್ಲಿ ಚೆನ್ನಾಗಿ ಓದ್ಕೊಂತಿದ್ದಾಳೆ ಅನ್ನೋ ಫೀಲ್ ಕೂಡ ಇರುತ್ತೆ ಅವರಿಗೆ. ಅದಕ್ಕೆ ನಮ್ಮ ಶಾಲೆಗೆ ಇವರು ಆಂಟೋನಿ ಸಜಿತ್ ಸರ್ ಅವರು ಕೊಟ್ಟಿರುವ ಈ ನಮಗೆ ರೂಮ್ ತುಂಬಾ ಉಪಯೋಗ ಆಗಿದೆ. ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ, ನಮ್ಮ ಶಿಕ್ಷಕರ ವೃಂದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ಬೇಕಾಗಿರೋದು ನಮಗೆ ಕೊಟ್ಟಿರೋದಕ್ಕೆ ತುಂಬಾ thanks ಹೇಳ್ತೀನಿ. ಮತ್ತೆ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ, ಹಾಗೆ ನಮ್ಮ ಗ್ರಾಮ ಪಂಚಾಯತಿಯ ಪರವಾಗಿ, ನಮ್ಮ ಎಸ್
Always I been telling KAS, sorry, IAS and IPS ಆಗಬೇಕು ಕೋಲಾರಿಂದ ಅಂತ ಸುಮಾರು ಕಷ್ಟ ಪಡ್ತಾ ಇದ್ದೀವಿ. ಕೀರ್ತನ ಅಂತ ಒಬ್ಬ ಹುಡುಗಿನ ಅಡಾಪ್ಟ್ ಮಾಡಿದ್ದೀವಿ. She is doing her final year ಇವಾಗ ಈ ವರ್ಷ. ನಿಮ್ಮಲ್ಲೂ maybe it is too early, but again ಇವತ್ತು ನೀವು ಪ್ಲಾನ್ ಮಾಡಿದ್ರೆ ನಾಳೆ ನೀವು IAS ಆಗ್ತೀರಾ. ಲಾಸ್ಟ್ ಒಂದು ಪ್ರೋಗ್ರಾಮ್ ಅಲ್ಲಿ ಒಂದು ಮಗಳು ಹೇಳಿದ್ಲು, "What is your future plan?" ಅಂತ ಕೇಳುವಾಗ, "ಸರ್, ನಾನು ನಿಮ್ ತರ ಆಗ್ಬೇಕು" ಅಂತ ಹೇಳಿದ್ರು. ನಾನು ಹೇಳಿದೆ, ಮೇಡಮ್ ತರ ಆಗಿ IAS, KAS ಅಂತ ಮಾಡಿ, ಸೊ that ನನ್ಗಿಂತ 10 ಟೈಮ್ಸ್ ಮಾಡ್ಬೋದು. I am an individual. ನೀವು ಪವರ್ ಅಲ್ಲಿ ಬಂದಾಗ 10 ಪಿಂಕ್ ರೂಂ ಮಾಡ್ಬೋದು, ಅದನ್ನ ಮರಿಬೇಡಿ. ಇನ್ನ history will talk about ನೀಡುವ ಹೃದಯ ಪೌಂಡೇಶನ್. Pink room, first pink room in Kolar 2022, first pink room in Karnataka in government school, ನೀಡುವ ಹೃದಯ ಪೌಂಡೇಶನ್. ಆ ತರ ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಬೇಕು. You are the future. ಅದನ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಮೇಕ್ ಶೂರ್ ನಿಮ್ಮ ಪೊಸಿಷನ್ ಚೆನ್ನಾಗಿ ಓದಿ IAS ಆಗಿ. ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋದು ವೆರಿ ಪವರ್ಫುಲ್, ಮೇಡಮ್ ತರ. ಸೊ ಮೇಡಮ್ ಹೇಳ್ತಾ ಇದ್ರು, ಇದೇ ತರ ಇನ್ನ ಪಿಂಕ್ ರೂಂ ಬರಬೇಕು ಅಂತ. ಆ ಕ್ವೆಶನ್ ನಾನು ಮೇಡಮ್ಗೆ ಹಾಕ್ತೀನಿ. Madam, you are in power. Tag ಮಾಡುವಾಗ ಎಲ್ಲರೂ ಟ್ಯಾಗ್ ಮಾಡ್ತಾರೆ, ಸಿಎಂ ಟ್ಯಾಗ್ ಮಾಡ್ತಾರೆ, DCM tag ಮಾಡ್ತಾರೆ ಟ್ವೀಟ್ ಮಾಡುವಾಗ. But it may take some time, ಸ್ವಲ್ಪ ಟೈಮ್ ಆಗುತ್ತೆ ಬರಕ್ಕೆ ಆಗುತ್ತೆ. ಆದ್ರೆ ಬಟ್ ನೀವಿಲ್ಲಿ ಬಂದಿರೋದು it's a big thing for me. ಇದಕ್ಕೆ ಮುಂಚೆ ನಾವು we didn't get that opportunity, but at least ನೀವು ಬಂದಿರೋದ್ರಿಂದ ನಿಮ್ ಕೊಲೀಗ್ಸ್ ಹತ್ರ ಮಾತಾಡಿ, powerful people, administratively powerful people, make sure that ಇನ್ನ 10 ಪಿಂಕ್ ರೂಂ ಬರಲಿ. ಸ್ಟಾರ್ಟ್ ಮಾಡಿದ್ದೀನಿ, ಫಿನಿಶ್ ನೀವು ಮಾಡಿ. Thank you very much.